Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅನುದಾನ ನೀಡುವ ವಿಚಾರದಲ್ಲಿ ತಾರತಮ್ಯ ಆರೋಪ, ಕಾನೂನು ಹೋರಾಟಕ್ಕೆ ಮುಂದಾದ jds. ಕಾಂಗ್ರೆಸ್ ಅಸ್ತ್ರವನ್ನ ಪ್ರತ್ಯಾಸ್ತ್ರ ಮಾಡ್ಕೊಳ್ತಾ ಇದೆ jds. jds ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನವನ್ನು ಘೋಷಿಸಿತ್ತು ಸರ್ಕಾರ. ಆದರೆ ಇದು ಕೇವಲ ಘೋಷಣೆಗಷ್ಟೇ ಸೀಮಿತ ಅಂತ ಆರೋಪ ಮಾಡ್ತಿದ್ದಾರೆ. ಹೀಗಾಗಿ ಕಾನೂನು ಹೋರಾಟವನ್ನ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಹೈಕೋರ್ಟ್ಗೆ jds ಶಾಸಕ ವೆಂಕಟ ಶಿವಾರೆಡ್ಡಿ ರಿಟ್ ಅರ್ಜಿ ಸಲ್ಲಿಕೆ. ಈ ಹಿಂದೆ ಕೇಂದ್ರದ ವಿರುದ್ಧ ಆರೋಪ ಮಾಡಿದ ರಾಜ್ಯ ಸರ್ಕಾರ ಅನುದಾನ ನೀಡ್ತಾ ಇಲ್ಲ ಅಂತ ಸುಪ್ರೀಂ ಮೊರೆ ಹೋಗಿದ್ದ ಸರ್ಕಾರ, ಕಾನೂನು ಹೋರಾಟದಲ್ಲಿ ಜಯಗಳಿಸಿದ್ದ ರಾಜ್ಯ ಸರ್ಕಾರ ಈಗ ಅದೇ ಅಸ್ತ್ರವನ್ನ ಬಳಸಿ ಅನುದಾನ ಪಡೆಯುವುದಕ್ಕೆ jds ಕೂಡ ಸಜ್ಜಾಗಿತ್ತು. ಈ ಹಿಂದೆನೇ ಈ ಆರೋಪ ಇತ್ತು ಕಾಂಗ್ರೆಸ್ ಸರ್ಕಾರದ ಮೇಲೆ, jds ಅವರು ಬಿಜೆಪಿಯವರು ಮಾಡಿದ್ರು, ನಮ್ ನಮ್ ಶಾಸಕರು ಇರಲಿ ಇವರು ಅನುದಾನನ ಬಿಡುಗಡೆ ಮಾಡ್ತಾ ಇಲ್ಲ ಅಂತ. ಅದಾದ್ಮೇಲೆ ಸಿ ಎಂ ಎ ಖುದ್ದಾಗಿ ಇಲ್ಲ ನಾವು ಅನುದಾನವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಈ ಮುಖಾಂತರವಾಗಿ ಏನ್ ಆರೋಪ ಮಾಡಿದ್ರು ಅದಕ್ಕೆ ಸೆಡ್ಡು ಹೊಡೆಯೋ ಕೆಲಸವನ್ನು ಕಾಂಗ್ರೆಸ್ ಅವರು ಮಾಡಿದ್ರು. ಬಟ್ ಜೆ ಡಿ ಎಸ್ನವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಇದು ಕೇವಲ ಘೋಷಣೆ ಮಾತ್ರ ಆಗಿದೆ, ನಮಗೆ ಯಾವ ಅನುದಾನವೂ ಬಿಡುಗಡೆ ಆಗಿಲ್ಲ ಅನ್ನೋದು ಹೇಳೋದು. ಅದರ ಜೊತೆಗೆ ಕಾನೂನು ಹೋರಾಟವನ್ನ ಮಾಡ್ಲಿಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಸೊ ಈ ಅಸ್ತ್ರ ಅನ್ನೋದು ಕಾಂಗ್ರೆಸ್ನವರು ಕೇಂದ್ರ ಸರ್ಕಾರದ ಮೇಲೆ ಪ್ರಯೋಗ ಮಾಡಿದ್ರು. ಇವರು ದೆಹಲಿಗೆ ಹೋಗಿ ಹೋರಾಟ ಮಾಡಿದ್ರು, ಆಮೇಲೆ ಕೋರ್ಟ್ ಮೆಟ್ಟಿಲೇರಿದ್ರು, ಕೇಂದ್ರದಿಂದ ಬರಬೇಕಾಗಿದ್ದ ಅನುದಾನ ನಮಗೆ ಬರ್ತಾ ಇಲ್ಲ, ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ, ಕರ್ನಾಟಕ ಸರ್ಕಾರಕ್ಕೆ ಕೇಂದ್ರದವರು ಅನ್ಯಾಯ ಮಾಡ್ತಾ ಇದ್ದಾರೆ, ಇನ್ನೊಂದು ಮತ್ತೊಂದು ಅನುದಾನ ವಿಚಾರದಲ್ಲಿ ತಾರತಮ್ಯ ಅಂತ ಕಾಂಗ್ರೆಸ್ನವರು ಕೇಂದ್ರದ ಬಿಜೆಪಿ ಮೇಲೆ ಕಾನೂನು ಹೋರಾಟಕ್ಕೆ ಮುಂದಾಗಿದ್ರು. ಈಗ ಅದೇ ಅಸ್ತ್ರವನ್ನ ಜೆ ಡಿ ಎಸ್ನವ್ರು ಪ್ರಯೋಗ ಮಾಡೋದಕ್ಕೆ ಮುಂದಾಗ್ತಾ ಇರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಕಾಂಗ್ರೆಸ್ನ ಅಸ್ತ್ರವನ್ನೇ ಜೆ ಡಿ ಎಸ್ ಈಗ ಪ್ರತ್ಯಾಸ್ತ್ರವಾಗಿ ಬಳಕೆ ಮಾಡ್ಕೊಳ್ತಾ ಇದೆ. ಇದೆಷ್ಟರ ಮಟ್ಟಿಗೆ ಜೆ ಡಿ ಎಸ್ಸಿಗೆ ವರ್ಕೌಟ್ ಆಗ್ಬೋದು, ಕಾಂಗ್ರೆಸ್ಸಿಗೆ ಡ್ಯಾಮೇಜ್ ಆಗ್ಬೋದು?
ನಿತಿ, ಸದ್ಯ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾನೂನು ಹೋರಾಟ ಮಾಡೋದಕ್ಕೆ jds ಮುಂದಾಗಿರುವಂತದ್ದು. ಅದರಲ್ಲೂ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಶಾಸಕರಾದಂತಹ ಶಿವಲಿಂಗರೆಡ್ಡಿ ಅವರು ತಮ್ಮ ಈಗ ಅಸ್ತ್ರವನ್ನ ಬಿಡೋದಕ್ಕೆ ಈಗ ಮುಂದ ಮುಂದಾಗ್ತಾ ಇರುವಂತದ್ದು. ಅಂದ್ರೆ ಆ ಅಲ್ಲಿ ಇರುವಂತಹ ಒಂದು ಅನುದಾನಕ್ಕೆ ಸಂಬಂಧಪಟ್ಟಂತೆ ಈಗ ವೆಂಕಟಶಿವರೆಡ್ಡಿ ಅಂದ್ರೆ jds ನ ಶ್ರೀನಿವಾಸಪುರದ ಶಾಸಕರಂತ ವೆಂಕಟಶಿವರೆಡ್ಡಿ ಅವರು ಈಗ ಅಲ್ಲಿ ಹೋರಾಟ ಮಾಡೋದಕ್ಕೆ ಅಂದ್ರೆ ಯಾವ ರೀತಿ ಹೋರಾಟ ಮಾಡ್ಬೇಕು ಅಂತ ಒಂದು ಚಿಂತನೆ ಚಿಂತನೆ ಇದ್ದು ಈಗ ಕೋರ್ಟ್ ಮೂಲಕ ನ್ಯಾಯ ಪಡೆಯುವಂತ ಒಂದು ಆ ಹೆಜ್ಜೆಯನ್ನ ಮುಂದಾಗ್ತಾ ಇರುವಂತದ್ದು. ಯಾಕೆಂದ್ರೆ ಕಾಂಗ್ರೆಸ್ ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ತಮ್ಮ ಹೋರಾಟವನ್ನ ಮಾಡೋದಕ್ಕೆ ಕಾನೂನು ಹೋರಾಟವನ್ನೇ ಮಾಡುತ್ತಾ ಮಾಡಲು ಮುಂದಾಗಿತ್ತು. ಇದು ಯಶಸ್ವಿ ಕೂಡ ಆಗಿದ್ರು. ಅಂದ್ರೆ ಕೇಂದ್ರ ಸರ್ಕಾರದಿಂದ ಅನುದಾನದ ತಾರತಮ್ಯ ಆಗ್ತಾ ಇದೆ, ರಾಜ್ಯಕ್ಕೆ ಸಮರ್ಪಕವಾಗಿ ಅನುದಾನ ಬರ್ತಾ ಇಲ್ಲ, ಹಾಗಾಗಿ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ಮಾಡ್ತಾ ಇದೆ ಅಂತ ವಿಚಾರವನ್ನು ಇಟ್ಟುಕೊಂಡು ದೆಹಲಿಯಲ್ಲಿ ಬೃಹತ್ ಮಟ್ಟದ ಒಂದು ಹೋರಾಟವನ್ನ ಮಾಡಿದ್ರು, ಇಡೀ ರಾಷ್ಟ್ರದ ಗಮನವನ್ನು ಸೆಳೆದಿದ್ರು. ಅದರಲ್ಲಿ ಒಂದ್ ಸ್ವಲ್ಪ ಯಶಸ್ವಿ ಕೂಡ ಆಗಿದ್ರು. ಕಾಂಗ್ರೆಸ್ ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಕಾನೂನು ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ ಮೆಟ್ಲೇರಿದಾಗ ಯಶಸ್ವಿ ಕೂಡ ಆಗಿದ್ರು. ಈಗ ಅದೇ ಹಾದಿಯಲ್ಲಿ jds ಶಾಸಕರು ಕೂಡ ಮುಂದಾಗಿರುವಂತದ್ದು. ಅಂದ್ರೆ ಸಾಕಷ್ಟು ಬಾರಿ ಅನುದಾನಕ್ಕೆ ಸಂಬಂಧಪಟ್ಟಂತೆ ಮನವಿ ಮಾಡಿದ್ದೀವಿ, ಮನವಿ ಕೂಡ ಇನ್ನೂ ಸಮರ್ಪಕವಾಗಿ ಸ್ಪಂದಿಸಿಲ್ಲ. ಕಾಂಗ್ರೆಸ್ ಶಾಸಕರಿಗೆ ಐವತ್ತು ಕೋಟಿ ಅನುದಾನ ಕೊಡ್ತಾ ಇದ್ದಾರೆ, ಆದ್ರೆ ನಾವು ವಿಪಕ್ಷದಲ್ಲಿದ್ದೇವೆ, ವಿಪಕ್ಷದಲ್ಲಿರುವಂತಹ ನಮ್ಮ ನಮಗೆ ಶಾಸಕರಿಗೆ ಅನುದಾನ ಕೊಡ್ತಾ ಇಲ್ಲ. ಹಾಗಾಗಿ ಈ ತಾರತಮ್ಯ ವಿರುದ್ಧ ನಾವು ಹೋರಾಟ ಮಾಡಬೇಕು. ಹೋರಾಟ ಮಾಡೋದು ಕಾನೂನು ಮೂಲಕನೇ ಹೋರಾಟ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಅದು ವಿಶೇಷವಾಗಿ ಈಗಾಗ್ಲೇ ಸಾಕಷ್ಟು ಬಾರಿ ಆ ಇಪ್ಪತ್ತೈದು ಕೋಟಿ ಆ ವಿಪಕ್ಷಗಳ ಒಂದು ಶಾಸಕರೇ, ಅಂದ್ರೆ ಬಿಜೆಪಿ ಆಗ್ಬೋದು, jds ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನ ಕೊಡ್ತೀವಿ ಎಂದು ಘೋಷಣೆ ಮಾತ್ರ ಆಗಿದೆ. ಆದ್ರೆ ಘೋಷಣೆ ಇನ್ನು ಕಾರ್ಯಗತವಾಗಿಲ್ಲ. ಇದರಿಂದ ಸಾಕಷ್ಟು ಆ ತೊಂದರೆಗಳಾಗ್ತಾ ಇದೆ ಕ್ಷೇತ್ರದ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಂಬ ವಿಚಾರವನ್ನು ಇಟ್ಕೊಂಡು ಈಗ ಕಾನೂನು ಹೋರಾಟಕ್ಕೆ ಮುಂದಾಗಿರುವಂತದ್ದು. ಅಂದ್ರೆ ಈ ಹಿಂದೆ ಕಾಂಗ್ರೆಸ್ ಯಾವ ಹಾದಿಯನ್ನ ಹಿಡಿದಿದ್ರು, ಯಾವ ವೇದಿಕೆಯನ್ನ ಸೃಷ್ಟಿ ಮಾಡಿದ್ರು, ಈಗ ಅದೇ ಹಾದಿಯಲ್ಲಿ ಈಗ jds ನಾಯಕರು ಕೂಡ ಮುಂದಾಗಿರುವಂತದ್ದು. ಅಂದ್ರೆ ಕಾನೂನು ಹೋರಾಟದ ಮೂಲಕವೇ ಆ ಒಂದು ಹೋರಾಟಕ್ಕೆ ಸಜ್ಜಾಗಿರುವಂತದ್ದು, ಸರ್ಕಾರದ ವಿರುದ್ಧ ಹೋರಾಟ ಮಾಡೋದಕ್ಕೆ ನಿಂತಿರುವಂತದ್ದು. ಅಂದ್ರೆ ಅನುದಾನದ ತಾರತಮ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಮೆಟ್ಲೇರಿದ್ದು, ಇದು ಇಲ್ಲಿ ಯಾವ ರೀತಿ ಒಂದು ಹೋರಾಟ ಆಗುತ್ತೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಜೊತೆಗೆ jds ನ ಇನ್ನಷ್ಟು ಶಾಸಕರು ಕೂಡ ಇದೇ ಮೂಲಕ, ಅಂದ್ರೆ ಕಾನೂನು ಹೋರಾಟದ ಮೂಲಕ ಆ ಸರ್ಕಾರದ ವಿರುದ್ಧ, ಅಂದ್ರೆ ಅನುದಾನದ ತಾರತಮ್ಯದ ವಿರುದ್ಧ ಹೋರಾಟದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು ರೀತಿ.
ಓಕೆ, thank you ಸ್ವಾಮಿ ತಮ್ಮ ಡೀಟೇಲ್ಸ್ಗಾಗಿ.